ಪರ್ಮಿಷನ್ ಕೊಡ್ತಾ ಇಲ್ಲ ರಾಜ್ಯೋತ್ಸವ ಮಾಡಕ್ಕೆ. ಸೊ ಅದು ಎಷ್ಟು ಮಟ್ಟಕ್ಕೆ ಸರಿ ನೀವೇ ಹೇಳಿ. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ, ಸ್ಟೇಜ್ ಎಲ್ಲ ರೆಡಿ ಆಗಿದೆ, ಶಾಮಿಯಾನ ರೆಡಿ ಆಗಿದೆ, ಎಲ್ಲರೂ ಲೈಟಿಂಗ್ ರೆಡಿ ಆಗಿದೆ. ಈ ಬೇಡ ಅಂತ ಹೇಳ್ತಾ ಇದ್ದಾರೆ.
ರಂಗೋಲಿ ಎಷ್ಟು ಗಂಟೆಗೆ
ಏನು ಇದು ಸರಿನಾ ತಪ್ಪಾ ಎಲ್ಲ ನೀವೇ ಹೇಳಿ.
ರಾಜ್ಯೋತ್ಸವ ಮಾಡಲಿಲ್ಲ ಅಂದ್ರೆ ನಮಗೆ ಎಷ್ಟು ಬೇಜಾರಾಗುತ್ತೆ. ಮತ್ತೆ ನಾವು ಯಾವತ್ತಿಂದನೂ ಬರೀ ಒಂದು ಇಯರಲ್ಲಿ ಒಂದೇ ಸಲ ಬರೋದು. ಮತ್ತೆ ಯಾವಾಗಿದ್ರು ಬರೀ ಒಂದೇ ಸಲ ಸ್ಟೇಜಲ್ಲೆಲ್ಲ ಮಾಡೋದು ಹೋಗೋದು.
ಬೇರೆ ರಾಜ್ಯದವ್ರು ನಮ್ಮ ಹತ್ರ ಬಂದು ಆಳ್ತಾ ಇದಾರೆ, ಮತ್ತೆ ನಮ್ಗೆ ಕನ್ನಡ ರಾಜ್ಯೋತ್ಸವ ಮಾಡಕ್ಕೆ ಇಲ್ಲಿ ಬಿಡ್ತಾ ಇಲ್ಲ. ನಮ್ಮವ್ರು ಯಾಕೆ ಎದ್ದು ಬರ್ತಾ ಇಲ್ಲ?
ಟ್ವಿಂಕಲ್, ನಾನು ರಾಜಸ್ಥಾನದಿಂದ ಇಲ್ಲಿ ಬಂತು 5 ವರ್ಷ ಆಯ್ತು ನನಗೆ. ನನ್ನ ಹುಡುಗಿ 4 ವರ್ಷದಿಂದ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಯಾವಾಗನೂ ಇದೇ ಸ್ಟೇಜ್, ABC ಸ್ಟೇಜ್ನೇ. ಕನ್ನಡ ರಾಜ್ಯೋತ್ಸವ ಅಂದ್ರೆ ಇಲ್ಲಿನೇ, ಅದು ನನಗೆ ಗೊತ್ತು, ಬೇರೆ ನನಗೆ ಏನು ಗೊತ್ತಿಲ್ಲ. ತುಂಬಾ ಕಷ್ಟ ಆಯ್ತು. ಈಗ ಮಕ್ಕಳಿಗೆ ಗೊತ್ತಿಲ್ಲ, ನಾಳೆ ಪರ್ಫಾರ್ಮೆನ್ಸ್ ಇದೆ, ಅದಕ್ಕೆ ಅವ್ರು ನಿದ್ದೆ ಮಾಡಿದ್ದೀರಾ, ಪ್ರಾಕ್ಟೀಸ್ ಮಾಡಿ. ಬೆಳಿಗ್ಗೆ ಅವ್ರಿಗೆ ಏನ್ ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಅವ್ರು ಕೇಳಿದ್ರೆ ಮಾತ್ರ ಎಷ್ಟು ಬೇಜಾರಾಗುತ್ತೆ. ಮತ್ತೆ 5 ವರ್ಷದಿಂದ ನಾವ್ ಇಲ್ಲಿರೋದು, ಅದಕ್ಕೂ ಮುಂಚೆ ನಮ್ಗೆ ಏನು ಅಂತಾನು ಗೊತ್ತಿಲ್ಲ. ಬಟ್ ನಾವ್ ಇಲ್ಲಿ ಬಂದಾಗಿಂದಾನು ABC circle ಅಲ್ಲೇ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು, ಆಯ್ತಾ? ಅದರಿಂದ ನಾವ್ ಇವಾಗ ಏನ್ ಮಾಡ್ಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವಾಗ ಇದೆಲ್ಲ ಸ್ಟಾಪ್ ಮಾಡಿ ಇದ್ ಮಾಡ್ತಾ ಇದ್ರೆ ನಮ್ಗೆ ಬೇಜಾರಾಗ್ತಾ ಇದೆ. ಮಕ್ಕಳು ಇದ್ ಮಾಡ್ತಾ ಇದಾರೆ, ನಾವು ಒಂಥರ ಎಂಥೂಸಿಯಾಸಮ್ ಆಗಿ ನಾವು ಈ ಸರಿ ಮಾಡೋಣ ಪರ್ಫಾರ್ಮೆನ್ಸ್ ಅಂತ ಅನ್ಕೊಂಡಿದ್ವಿ. ಇವಾಗ ನಮ್ ಪರ್ಫಾರ್ಮೆನ್ಸ್ ಕೂಡ ಮುಂದೂಡ್ಬಿಟ್ಟಿದೆ ಅಂತಾನೆ ಅದು ಒಂಥರ ಬೇಜಾರಾಗ್ತಾ ಇದೆ.
ಇದೇ 5 ವರ್ಷದಲ್ಲಿ ನಾನು ಪ್ರಿಪೇರ್ ಮಾಡಿದೆ, ಫಸ್ಟ್ ಟೈಮ್ ಪ್ರಿಪೇರ್ ಮಾಡಿದೆ ಡಾನ್ಸ್ ಮಾಡಬೇಕು ಅಂತ. ಬೆಳಗ್ಗೆಯಿಂದ ಇದು ಬಾಳೆ ಬೇಕು, ಬ್ಲೌಸ್ ಬೇಕು, ಸೀರೆ ಎಲ್ಲ ಮ್ಯಾಚ್ ಮಾಡಿದ್ರೆ ಪ್ರೋಗ್ರಾಮೇ ಕ್ಯಾನ್ಸಲ್ ಆಗಿದೆ. ನನ್ಗೆ ಎಷ್ಟು ಬೇಜಾರಿದೆ ಗೊತ್ತಿಲ್ಲ, ಮಕ್ಕಳಿಗೆ ಎಷ್ಟು ಬೇಜಾರಾಗುತ್ತೆ.
ನಾವ್ ಇದನ್ನ ಕ್ಯಾನ್ಸಲ್ ಮಾಡೋಕ್ ಬಿಡಲ್ಲ. ನಾಳೆ ಸಂಜೆ ನಡೀದೇ ಇರ್ಬೋದು, ಬಟ್ ಈ ಪ್ರೋಗ್ರಾಮ್ ಈ ಜಾಗದಲ್ಲಿ ಮಾಡೇ ಮಾಡ್ತೀವಿ. ಅದಕ್ಕಿಷ್ಟು ಜನ ಕನ್ನಡಿಗರು ನಮ್ ಜೊತೆ ಸೇರೇ ಸೇರ್ತಾರೆ.
ಆಂಟಿ, ಯಾರ ನಾ ಎರಡು ವಿಷಯ ಹೇಳಕ್ ಬರ್ತೀನಿ. ಒಂದು, ಇವಾಗ ಏನೇನ್ ಮಾಡಿದಾರೋ ನಮ್ ಕನ್ನಡ ರಾಜ್ಯೋತ್ಸವಕ್ಕೆ ಏನೇನ್ ಮಾಡಿದಾರೋ ಅದೆಲ್ಲ ಕರ್ಮ ರಿಟರ್ನ್ಸ್ ಆಗೇ ಆಗುತ್ತೆ. ಭುವನೇಶ್ವರಿ ತಾಯಿ ಅವ್ರಿಗೆಲ್ಲ ಏನಾದ್ರೂ ಮಾಡೇ ಮಾಡ್ತಾರೆ, ಕರ್ಮ ರಿಟರ್ನ್ ಆಗೇ ಆಗುತ್ತೆ. ಇನ್ನೊಂದು ಸೆಕೆಂಡು, ಈ ಬೇರೆಯವರು ಲ್ಯಾಂಗ್ವೇಜ್ ಅಂದ್ರೆ ಭಾಷೆಯಿಂದ ಬಂದವರು ನಮ್ ಲ್ಯಾಂಗ್ವೇಜಿಗೆ ಬೆಲೆ ಕೊಟ್ಟು ಕರ್ನಾಟಕದಲ್ಲಿ ಇದ್ದು ಅದ್ರದ್ದು ವಿಷಯ ಕಲ್ತ್ಕೊಂಡು ಕನ್ನಡ ಮಾತಾಡ್ತಿದ್ದಾರೆ. ಇನ್ ಕೆಲವೊಬ್ರಂದ್ರೆ ಕನ್ನಡ ಆಗಿನೂ ನಮ್ಗೆ ಅಂದ್ರೆ ಸ್ಟೇಜಲ್ಲೆಲ್ಲ 5-9 ವರ್ಷದಿಂದ ಮಾಡಿ ಈಗ ನಮ್ ಕರ್ನಾಟಕ ರಾಜ್ಯೋತ್ಸವ ಮುಚ್ತಾ ಇದ್ದಾರೆ. ಸೊ ಅದಕ್ಕೆ ಆತರ ಆಗ್ಬಾರ್ದು ಅಂತ ಅನ್ಕೊಳ್ತೀನಿ ಅಷ್ಟೇ.
ಇಲ್ಲಿ ಹಾಕಿರೋ ಸ್ಟೇಜ್ನೆಲ್ಲ ತೆಗಿತಾ ಇದಾರೆ, ತೆಗಿಸ್ತಾ ಇದಾರೆ.
ಒಂದು ತಿಂಗಳು ಮುಂಚೆನೆ ನಾವು ಪರ್ಮಿಷನ್ ಕೇಳಿದ್ವಿ, ಆದ್ರೆ ಅವ್ರು ಕೊಡ್ಲಿಲ್ಲ. ಲಾಸ್ಟ್ ಮೂಮೆಂಟ್ ಅಲ್ಲಿ ಅಕ್ಟೋಬರ್ 31ನೇ ತಾರೀಕು ರಾತ್ರಿ ನಮ್ಗೆ ಇದೆಲ್ಲ ವಿಷಯ ಗೊತ್ತಾಗಿ ಮಕ್ಕಳೆಲ್ಲ ತುಂಬಾ ಬೇಜಾರಾಗಿದ್ದಾರೆ.
ಇದು 10ನೇ ವರ್ಷ ಇದೆ. ಈಗ ಇದು ಕನ್ನಡ ರಾಜ್ಯೋತ್ಸವ ಯಾಕೆ ಹಿಂಗಾಗಿದೆ ಅಂತ ನಮಗೂ ಗೊತ್ತಿಲ್ಲ, ಅದಕ್ಕೆ ನಮಗೆ ದುಃಖ ಆಗಿದೆ. 10 ವರ್ಷದಿಂದ ಇಲ್ಲೇ ಮಾಡಿದೀವಿ, ಇವಾಗೂ ಇಲ್ಲೇ ಮಾಡಕ್ ಆಸೆ ಬರ್ತಿದೆ. ಆ ಕಡೆ ಈ ಕಡೆ ಬೇರೆ ಕಡೆ ಎಲ್ಲ ಮಾಡಕ್ ಇಷ್ಟ ಆಗ್ತಿಲ್ಲ ನಮ್ಗೆ.
ಮನುಷ್ಯಂಗೆ ಈಗೋ ಇರ್ಬೇಕು, ಬಟ್ ಈ ಮಟ್ಟಕ್ಕೆ ಇರಬಾರ್ದು. ನಾನ್ ಕನ್ನಡಿಗರಾಗಿ ಕನ್ನಡ ನಮ್ಮ ನೆಲ ಜಲದಲ್ಲಿ ಇಲ್ಲಿದ್ದು ಇಲ್ಲಿದ್ದಾರೆ ಬಂದು ಎಲ್ಲೆಲ್ಲಿಂದಲೋ, ಅದಕ್ಕೊಂದು ಕೃತಜ್ಞತೆ ಅನ್ನೋದಿರ್ಬೇಕು. ಅದನ್ ಬಿಟ್ಟು ಈ ಮಟ್ಟಕ್ಕೆ ಹೋಗಿ 10 ವರ್ಷದಿಂದ ನಡ್ಕೊಂಡ್ ಬಂದಿರೋದನ್ನ ಸ್ಟಾಪ್ ಮಾಡಿದಾನಲ್ಲ, ಖಂಡಿತ ಅವ್ರ ದೇವ್ರ ಮೆಚ್ಚೋದಿಲ್ಲ. ಅದಿದ್ದಾನೆ ಮೇಲೊಬ್ಬಿದ ನೋಡ್ತಾ ಇರ್ತಾನೆ, ಅವ್ರದ್ದು ಖಂಡಿತ ಹಾಗೆ ಆಗತ್ತೆ. ಇವತ್ತೆಲ್ಲ ನಾಳೆ ತೋರಿಸ್ತಾನೆ.
ಬಳಗ ರಾಜ್ಯೋತ್ಸವವನ್ನು ಆಚರಿಸಲು ಉತ್ಸುಕರಾಗಿದ್ದೆವು. ನಾಳೆ ನವೆಂಬರ್ 1ನೇ ತಾರೀಕು, ಇಂದು ರಾತ್ರಿ ಈಗ 9:30 ಆಗಿದೆ. 31ನೇ ತಾರೀಕು ಅಕ್ಟೋಬರ್ ತಿಂಗಳು, ಅಂದ್ರೆ ನಾಳೆ ಬೆಳಿಗ್ಗೆ ನಾವು ಧ್ವಜಾರೋಹಣ ಮಾಡಿ ಈ ABC circle ಏನೋ 10 ವರ್ಷದಿಂದ ರಾಜ್ಯೋತ್ಸವ ಮಾಡ್ತಾ ಇದ್ವಿ, 10 ವರ್ಷದಿಂದ ರಾಜ್ಯೋತ್ಸವ ಮಾಡ್ತಾ ಇದ್ವಿ. ಆ ರಾಜ್ಯೋತ್ಸವವನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಒಂದು ಕೆಲವು ಕಾರಣಗಳಿಂದ ತಡೆಯಾಜ್ಞೆ ಬಂದಿದೆ. ಏನಂದ್ರೆ ನಮ್ಮ ಅಸೋಸಿಯೇಷನ್ ಅವರು ಯಾವುದೇ ಸಪೋರ್ಟ್ ಮಾಡಲಿಲ್ಲ. 3 ಇಮೇಲ್ ಬರೆದ್ವಿ, 4 ಸಲ 2 ತಿಂಗಳಿಂದನೇ ಫಾಲೋ ಅಪ್ ಮಾಡಿದ್ವಿ. ಬೇಡ, ಇದು ನಮ್ ಕೈಲಿಲ್ಲ, ಅದು ಇದು ಅಂತೇಳಿ ಪರ್ಮಿಷನ್ನೇ ಕೊಡ್ಲಿಲ್ಲ. ಸಾವಿರಾರು ಕಾರಣದಿಂದ ಈಗ ನಾವಿಲ್ಲಿ ಮಾಡೋದಾಗ್ತಾ ಇಲ್ಲ. ಎಲ್ಲ ಮಕ್ಕಳು, ಹೆಣ್ಮಕ್ಳು ಮತ್ತೆ ಎಲ್ಲರೂ ಮಹಿಳಾ ಮಣಿಗಳೆಲ್ಲ ಅಥವಾ ಕೆಲವು ಆಯೋಜಕರನ್ನ ಕರೆದಿದ್ವಿ.
ಸುಮ್ ಸುಮ್ನೆ ಬೆಂಕಿ ಅವಘಡ.
ಬಟ್ ಅನ್ಫಾರ್ಚುನೇಟ್ಲಿ ಈಗ ಯಾವುದಾದ್ರು ಕಾರಣಗಳಿಂದ ನಾವು ನಿಲ್ಲಿಸಬೇಕಾಗಿದೆ. 10 ವರ್ಷದಿಂದ ಇದೇ ಜಾಗದಲ್ಲಿ ನಾವು ಮಾಡಿದ ರಾಜ್ಯೋತ್ಸವ ಇಂದು ಯಾವುದೋ ಒಬ್ಬ ವ್ಯಕ್ತಿಯ, ಅಂದ್ರೆ ಒಂದು ಅಸೋಸಿಯೇಷನ್ ಅಧ್ಯಕ್ಷನ ಕಾರಣದಿಂದ ನಾವು ಇಂದು ಇಲ್ಲಿ ನಿಲ್ಲಿಸಬೇಕಾಗಿದೆ. ಇದನ್ನ ತಿಳ್ಕೊಂಡು ಅವರ ಏನು ಕನ್ನಡದ ವಿರೋಧಿ ಧೋರಣೆ ಮತ್ತೆ ನಮ್ಮ ವಿರೋಧಿ ಧೋರಣೆ ಅವರಿಗೆ ಸಫಲತೆ ಆಗಿರ್ಬೋದು. ಆ ಕಾರಣದಿಂದ ಇವತ್ತು ರಾಜ್ಯೋತ್ಸವ ಆಚರಣೆ, ಸಂಭ್ರಮಾಚರಣೆ ನಿಲ್ತಾ ಇದೆ. ಬಹಳ ಬೇಜಾರದಿಂದ ಇಷ್ಟು ಮಾತಾಡ್ತಾ ಇದ್ದೀನಿ. ಕಟಕಟೆಯಲ್ಲಿರೋದ್ರಿಂದ ಇಷ್ಟಷ್ಟೇ ನಾ ಮಾತಾಡ್ಬೋದು. ಧನ್ಯವಾದಗಳು.
ನಾವು ಕನ್ನಡಿಗರಾಗಿ ನಾವು ನಮ್ಮ ಈ ಸೊಸೈಟಿಯಲ್ಲಿ ಯಾವುದೇ ಸ್ಟೇಟ್ ಅವರು ಏನೇ ಮಾಡಿದ್ರು ನಾವು ಅವ್ರ ಜೊತೆಗೆ ಪಾರ್ಟಿಸಿಪೇಟ್ ಮಾಡ್ತೀವಿ. ಇಲ್ಲಿ ಓಣಂ ಆಗುತ್ತೆ, ಅಲ್ಲೂ ಎಷ್ಟೊಂದು ರೀತಿಯ ಪ್ರೋಗ್ರಾಮ್ಸ್ ಆಗುತ್ತೆ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ನಮ್ದು ಕನ್ನಡ ರಾಜ್ಯೋತ್ಸವ ಮಾಡ್ಲಿಕ್ಕೆ ನಮಗೆ ನಮ್ಮ ಅಸೋಸಿಯೇಷನ್ ಅವರು ಪರ್ಮಿಷನ್ ಕೊಟ್ಟಿಲ್ಲ.
ಪರ್ಮಿಷನ್.
ಸೊ ನಾವು ಹೌದು, ಅವ್ರು ಕನ್ನಡದವರಲ್ಲ.
ಅವ್ರು ಕನ್ನಡದವರಲ್ಲ, ಅದಕ್ಕೋಸ್ಕರ ಕೊಡ್ತಾ ಇಲ್ಲ ಅಂತ.
ಅಧ್ಯಕ್ಷರು ಏನಿದ್ದಾರೋ, ಆಮೇಲೆ ಇನ್ ಕೆಲವ್ರು ಏನ್ ಇದ್ದಾರೋ ನಮ್ಮ ಅಸೋಸಿಯೇಷನ್ ಅಲ್ಲಿ, ಅವರು ಪರ್ಮಿಷನ್ ಕೊಡ್ತಾ ಇಲ್ಲ. ಅದಕ್ಕೆ ಇಷ್ಟೆಲ್ಲ ನಮಗೆ ಆಚರಣೆ ಮಾಡ್ಲಿಕ್ಕೆ ಇಲ್ಲ. ಇದು ಒಂದು ಅನ್ಫಾರ್ಚುನೇಟ್ ಮೂಮೆಂಟ್ ಅಂತಾನೆ.
ನೋಡಿ, ಇಷ್ಟೆಲ್ಲಾ ಸಂಭ್ರಮಾಚರಣೆ ಇವಾಗೆಲ್ಲ ಹೇಳಿದ್ದಾರೆ ನಮ್ಮ ಸ್ನೇಹಿತರು. ಇಷ್ಟೆಲ್ಲಾ ಸಂಭ್ರಮಾಚರಣೆಯಲ್ಲಿ ಈಗ ದುಃಖದ ವಿಷಯ ಒಂದು, ಅದು ಪ್ಲಾನಿಂಗ್ ಆಗಿ ಇದು ತಗೊಂಬಂದಿದ್ದು ತುಂಬಾ ದುಃಖನೇ ಕೊಡ್ತಾ ಇದೆ. ಯಾಕಂದ್ರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ನಾವು ಕಲ್ಚರಲ್ ಪ್ರೋಗ್ರಾಮ್, ಸಾಂಸ್ಕೃತಿಕ ಕಾರ್ಯಕ್ರಮನ ಆಯೋಜಿಸಿದ್ವಿ.
10ನೇ ವರ್ಷ.
10ನೇ ವರ್ಷದ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿದ್ವಿ. ನಾಳೆ ಇನ್ನೇನು ಬೆಳಗ್ಗೆ ನಾವೆಲ್ಲ ತಯಾರಾಗಿ ನಮ್ಮ ನಮ್ಮ ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಂಡು, ನಾವು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ನಮ್ಮ ನಾಡ ಹಬ್ಬನ ಮಾಡ್ಬೇಕಂತ ನಾವು ತುಂಬಾ ಆಸೆ ಪಟ್ಟಿದ್ವಿ. ಇದಕ್ಕೆ ತುಂಬಾ ಕಣ್ಣೀರ್ ಎರಚಿದ್ದಾರೆ. ಇದರಿಂದ ಅವ್ರಿಗೆ ಅರ್ಥ ಆಗ್ಬೇಕು, ನಾವು ಕನ್ನಡ ನೆಲದಲ್ಲಿ ಇದ್ದು ಕನ್ನಡ ನೀರಲ್ಲಿ ಕುಡಿದು ಕನ್ನಡ ಇದ್ರಲ್ಲಿ ಉಸಿರಾಡಿ ಅವ್ರು ಇದ್ರಲ್ಲೇ ನಾವು ಈ ಜೀವನ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡ್ರು ಅವ್ರು ಕನ್ನಡ ಭಾಷೆಗೆ ಬೆಲೆ ಕೊಡದೆ, ಕನ್ನಡ ನೆಲಕ್ಕೆ ಬೆಲೆ ಕೊಡದೆ ಈ ತರ ಅಡ್ಡಿಯನ್ನು ಉಂಟು ಮಾಡೋದಕ್ಕೆ ಆ ಭುವನೇಶ್ವರಿ ತಾಯಿ ಅವರಿಗೆ ಬುದ್ಧಿ ಕೊಡ್ಲಿ.
ಇದು ನಾವು ಕಷ್ಟಪಟ್ಟು ಇದು ಪ್ರಾಕ್ಟೀಸ್ ಮಾಡಿದೀವಿ. ಆಮೇಲೆ ಕಾಲ್ ನೋವು ಬರ್ತಾ ಇತ್ತು ರಾತ್ರಿ ಎಲ್ಲ. ಆದ್ರೂ ಇದು ಪ್ರಾಕ್ಟೀಸ್ ಮಾಡಿದ್ರೆ ನಮ್ದೆಲ್ಲ ಕಷ್ಟಪಟ್ಟಿದ್ದೆಲ್ಲ ಬೇಜಾರಾಗ್ತಿದೆ.
ಅದಕ್ಕೆ ಏನ್ ಮಾಡ್ಬೇಕು?
ನಮ್ ನಾಡ ಹಬ್ಬನ ನಾವು ಆಚರಿಸ್ಬೇಕು. ನಾವು ಅಲ್ಲಿ ನಮ್ದು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದೀವಿ. ಇಷ್ಟು ಚೆನ್ನಾಗಿ ಅವರು ಡೆಕೋರೇಟ್ ಮಾಡಿರೋದನ್ನ ನೋಡ್ತಾ ಇದೀವಿ. ಈ ಬ್ಯೂಟಿಯನ್ನ ನಾವು ಅಷ್ಟು ಗೌರವದಿಂದ ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಅವಾಗ ಇಲ್ಲಿ ಎಲ್ಲಾರು ಏನೋ ಮಾತಾಡ್ತಾ ಇದ್ದಾರೆ, ಏನು ನಮಗ್ ವಿಷಯನೂ ತಿಳಿದಿಲ್ಲ. ಆದ್ರೆ ಅದೇನೋ ಅಸೋಸಿಯೇಷನ್ ಅವರೇನೋ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ನಮಗ್ ಎಷ್ಟು ದುಃಖ ಆಯ್ತಂತ ಶಬ್ದದಲ್ಲಿ ಹೇಳಕ್ಕಾಗಲ್ಲ. ರಾತ್ರಿ 10:30ಗೆ ಊಟ ಮಾಡ್ಕೊಂಡು ಬೆಳಗ್ಗೆ ಎದ್ದಿ ಲೈನ್ಸ್ ಬೈ ಹಾರ್ಟ್ ಮಾಡಿ ಇವರೆಲ್ಲ ಡಾನ್ಸ್ ಮಾಡಿ ಕೈಕಾಲ್ ನೋವು ಮಾಡ್ಕೊಂಡು ಅಷ್ಟಾದ್ಮೇಲೆ ಹಿಂದಿನ ದಿವಸ ನಮಗ್ ಈ ತರ ವಿಷಯ ಹೇಳ್ಬಿಟ್ಟು ತಪ್ಪಿದು 100% ತಪ್ಪು.
ನಾವು ಕಷ್ಟಪಟ್ಟು ಡ್ರಾಮಾ ಮಾಡಿದ್ವಿ, ಕಷ್ಟಪಟ್ಟು ಆಲ್ಮೋಸ್ಟ್ ಒಂದ್ ಪೇಜ್ ಮೇಲೆ ಕಲ್ತಿದ್ವಿ. ಇವತ್ತಿಗೂ ನಾಳೆಗೆ ರೆಡಿಯಾಗಿ ಖುಷಿಯಿಂದ ಇದು ಇಡೀ ಬ್ರಿಗೇಡ್ ಲಕ ಲಕ ಅಂತ ಲೈಟಲ್ಲಿ ಹೊಳಿತಿತ್ತು. ಬಟ್ ಆದ್ರೆ ಇವಾಗ ಇಲ್ಲ ಅಂದ್ರೆ ಬೇಜಾರಾಗುತ್ತೆ, ಎಲ್ಲ ಆಗುತ್ತೆ. ಬಟ್ ಆದ್ರೆ ಒಂದು ಇದೊಂದು ತುಂಬಾ ದುಃಖವಾದ ವಿಷಯ ಅಷ್ಟೇ.
ಎಲ್ಲರ ಬಾಯಲ್ಲಿ ನಗು ಇತ್ತು, ಆದ್ರೆ ಇವಾಗ ತುಂಬಾ ಸ್ಯಾಡ್ ಆಗ್ಬಿಟ್ಟಿದೆ.
ಲೈಟಿಂಗ್ಸ್ ಚೆನ್ನಾಗಿ ಹೊಳಿತಾ ಇತ್ತು, ಮತ್ತೆ ಇಲ್ಲಿ ಎಲ್ಲಾ ಡೆಕೋರೇಟ್ ಮಾಡಿದ್ರು. ಆದ್ರೆ ಈ ಒಂದ್ ಮೂಮೆಂಟ್ ಅಲ್ಲಿ ದುಃಖ ಆಗುತ್ತೆ.
ನಾವ್ ಎಂತ ಜೋಶಲ್ಲಿ ಇದ್ವಿ ಡ್ಯಾನ್ಸ್ ಮಾಡಕ್ಕೆ, ಆದ್ರೆ ಈ ತರ ಮಾಡಿದ್ರೆ ದೊಡ್ಡ ತಪ್ಪು, ನಮ್ಗೆ ಜಾಸ್ತಿ ನೋವು ಆಗ್ತಿದೆ.
ನಾವು ಜಾಗ ಚೇಂಜ್ ಮಾಡಲ್ಲ, ಏನು ಮಾಡಲ್ಲ. ಇಲ್ಲೇ ನಾವು ನಮ್ ಕನ್ನಡ ನಾಡಿನ ಸಂತೋಷ, ಅದ್ರ ಹೆಮ್ಮೆಯನ್ನ ನಾವು ಇಡೀ ಬ್ರಿಗೇಡಿಗೆ ತೋರಿಸ್ತೀವಿ.
ನಾವು ಕಷ್ಟಪಟ್ಟು ಡ್ಯಾನ್ಸ್ ಮಾಡಿದ್ವಿ, ಆದ್ರೂ ನಮ್ಗ್ ದುಃಖ ಸಿಕ್ತು.
ನಾವ್ ಯಾರ ಮಾತು ಕೇಳಲ್ಲ, ನಾವೇನಾದ್ರೂ ಮಾಡ್ತೀವಿ. ನಂಗೆ ತುಂಬಾ ಕೋಪ ಬಂತು.
ಅವರು ಬೇರೆ ಎಲ್ಲಾ ಫೆಸ್ಟಿವಲ್ಸ್ ಅನ್ನು ಆಚರಿಸಿದ್ದಾರೆ ಆರಾಮಾಗಿ, ವಿತೌಟ್ ಎನಿ ಪ್ರಾಬ್ಲಮ್. ಈಗ ಈ ರಾಜ್ಯೋತ್ಸವ ಇದೇ ಕನ್ನಡ ಭೂಮಿಯಲ್ಲಿ ಬಂದ್ಕೊಂಡು ಅವ್ರಿಗೆ ತೋರ್ಸಕ್ ಆಗಲ್ಲ. ಈ ತರ ಈ ಭೂಮಿಯಲ್ಲಿ ಇದ್ದಾರೆ ಅವರು, ಈ ನಾಡಿಗೆ ಅವರು ರೆಸ್ಪೆಕ್ಟ್ ತೋರ್ಸ್ಬೇಕು. ಅವರು ಇಲ್ಲಿ ಬಂದ್ಬಿಟ್ಟು ಈ ತರ ಹಿಂಗ್ ಗಾಂಚಲಿ ಮಾಡಂಗಿಲ್ಲ.
ಅದೇ ಇಲ್ಲಿ ಕರ್ನಾಟಕಕ್ ಬಂದು ನಮ್ ಹಬ್ಬನೇ ಸೆಲೆಬ್ರೇಟ್ ಮಾಡಕ್ ಬಿಡ್ತಿಲ್ಲ, ತುಂಬಾ ಕೋಪ ಬರುತ್ತೆ.
ಇವಾಗ ಅವ್ರು ಕ್ಯಾನ್ಸಲ್ ಮಾಡಿದ್ರು ನಮ್ ಕಷ್ಟ ಅವ್ರು ಪಡ್ತಾರ, ಮತ್ತೆ ಇಲ್ಲ, ನಾವೇ ಕಟ್ಬೇಕು, ಮತ್ತೆ ನಾವೇ ಇರ್ಬೇಕು.
ಏನಾದ್ರು ಹೇಳಿದೀವಾ?
ಕನ್ನಡ ನಾವು ರಾತ್ರಿ ಇಡೀ ಎಲ್ಲ ಪ್ರಾಕ್ಟೀಸ್ ಮಾಡಿ ಈ ತರ ಆಗೋಯ್ತು ಅಂತ ಬೇಜಾರ್ ಪಟ್ರೆ, ಈ ನಮ್ ಬ್ರಿಗೇಡ್ ನೋಡಿದ್ರೆ ಎಲ್ಲ ತುಂಬಾ ಹೊಳಪು ಮತ್ತೆ ತುಂಬಾ ಸುಖ, ನೆಮ್ಮದಿ, ಶಾಂತಿ ಎಲ್ಲ ಕಾಣಿಸ್ತಾ ಇದೆ. ಇಂಥ ಹಬ್ಬನ, ಇಂಥ ನಾಡ್ ಹಬ್ಬನ ಕ್ಯಾನ್ಸಲ್ ಮಾಡಿ ಮತ್ತೆ ಅವ್ರಿಗೆ ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ರೆ ನಮ್ಗೆ ಎಷ್ಟು ದುಃಖ ಆಗ್ಬೇಡ. ಅವ್ರಿಗೇನ್ ಅಧಿಕಾರ ಇದೆ ನಮ್ಗೆ ಈ ತರ ಹಬ್ಬ ಮಾಡಕ್ಕೆ ಇಲ್ಲ ಅಂತ ಹೇಳಕ್ಕೆ ಅಂತ. ಮತ್ತೆ ನಾವು ಕನ್ನಡದವರು, ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಲೇಬೇಕು. ನಾಳೆ ಈ ಸ್ಟೇಜ್ ಮೇಲೆ ಈ ಫಂಕ್ಷನ್ ಆಗ್ಲೇಬೇಕು, ಅದೇ ನನ್ನ ವಿನಂತಿ.
ಕನ್ನಡೇನೆ ಕುಣಿದಾಡುವುದೆನ್ನೆದೆ, ಕನ್ನಡೇನೆ ಕಿವಿ ನಿಮಿರುವುದು. ಇಂಥ ಒಳ್ಳೆ ಒಳ್ಳೆ ಪದ್ಯ, ಇಂಥ ಇಷ್ಟು ವರ್ಷದ ಸಂಸ್ಕೃತಿ, ಅದನ್ನೆಲ್ಲವುದು ನಾವು ಒಂದು ದಿನ ಈ ರಾಜ್ಯೋತ್ಸವದ ದಿವಸ ನಾವು ಆಚರಿಸ್ತೀವಿ. ಅದನ್ನ ಇವ್ರು ಮಾಡಕ್ ಬಿಡಲ್ಲ. ಇವರಿಗೆ ಅಧಿಕಾರ ಇಲ್ಲ. ಇವ್ರು ನಮಗ್ ಬಿಡ್ಬೇಕು, ಈ ನಾಡಿಗ್ ಬಂದ್ಬಿಟ್ಟು ನಮಗ್ ರೆಸ್ಪೆಕ್ಟ್ ತೋರಿಸ್ಬೇಕು. ನಾವು ಮಾಡೇ ಮಾಡ್ತೀವಿ.
ಅವರು ಕರ್ನಾಟಕದಲ್ಲಿ, ಅವ್ರು ಕರ್ನಾಟಕದಲ್ಲಿ ಕರ್ನಾಟಕ ನೀರ್ ಕುಡ್ದಿ, ಕರ್ನಾಟಕ ಉಸಿರಾಡಿ, ಕನ್ನಡದಲ್ಲಿ ಎಲ್ಲ ಮಾಡಿದ್ರು. ಈ ತರ
ಎಲ್ಲ ಇಲ್ಲೇ ಆಗ್ಬೇಕು. ನಮ್ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಿದೀವಿ, ಮತ್ತೆ ಈ ತರ ಮಾಡಿದ್ರೆ ನಮ್ಗೆ ಅನ್ಯಾಯ ಆಗುತ್ತೆ.
ಇವ್ರಿಗೆ ಪ್ರೋಗ್ರಾಮ್ ನ ಕ್ಯಾನ್ಸಲ್ ಮಾಡಿದಾರೆ ಅಂದ್ರೆ ಕನ್ನಡಕ್ಕೆ ರೆಸ್ಪೆಕ್ಟೇ ಕೊಡಲ್ಲ ಅವ್ರು. ಯಾಕೆ ರೆಸ್ಪೆಕ್ಟ್ ಕೊಡ್ತಾರ ಅವರು? ಅವ್ರು ಬೇರೆ ಸ್ಟೇಟ್ ಅವರ, ಅವ್ರು ಬೇರೆ ಸ್ಟೇಟ್ ಅವರ, ಅವ್ರ ರೆಸ್ಪೆಕ್ಟೇ ಕೊಡಲ್ಲ.
ನಾವು ಅವ್ರು ಮಾಡುವಾಗ ಏನು ಸ್ಟಾಪ್ ಮಾಡಿಲ್ಲ, ಅವ್ರು ಯಾಕೆ ಮಾಡ್ತಿದ್ದಾರೆ? ಬೇರೆ ಫೆಸ್ಟಿವಲ್ ಆದ್ರೆ ಖುಷಿ ಖುಷಿಯಿಂದ ಮಾಡ್ತಾರೆ, ನಮ್ದು ರಾಜ್ಯೋತ್ಸವ ಅಂದ್ರೆ ಮಾತ್ರ ಹಿಂಗ್ ಆಡ್ತಾರೆ. ಅವ್ರದ್ದೇನ್ ಪ್ರಾಬ್ಲಮ್?
ಮತ್ತೆ ನಾವು ಯಾವತ್ತೇ ನೋಡಿದ್ರು ನಾವು ಅವರು ನಮ್ಮ ರಾಜ್ಯದವರಲ್ಲ, ಮತ್ತೆ ಆದ್ರೂ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಈ ಕರ್ನಾಟಕದಲ್ಲಿ ಉಸಿರಾಡ್ತಾರೆ, ನೀರ್ ಕುಡಿತಾರೆ, ಊಟ ತಿಂತಾರೆ, ಎಲ್ಲ ಮಾಡಿದ್ರು ಹಿಂಗ್ ಮಾಡ್ತಾರೆ ಅಂದ್ರೆ ನಮ್ಗೆ ಎಷ್ಟು ದುಃಖ ಆಗ್ಬೇಡ. ದೀಪಾಂಶು.
ಅಂತವ್ರನ್ನೆಲ್ಲ ದೇಶದ್ರೋಹಿ ಅಂತಾರೆ.
ಎಷ್ಟು ನಾವು ಡ್ಯಾನ್ಸ್ ಮಾಡಿದ್ದೀವಿ ರಾಜ್ಯೋತ್ಸವಕ್ಕೆ, ಭರತನಾಟ್ಯ ಮಾಡಿದ್ದೀವಿ ರಾಜ್ಯೋತ್ಸವಕ್ಕೆ, ಎಲ್ಲ ಮಾಡಿದ್ದೀವಿ ರಾಜ್ಯೋತ್ಸವಕ್ಕೆ. ಆದ್ರೆ ಇಷ್ಟೊಂದು ಕಾಟ ಕೊಟ್ಟವ್ರ ನಮ್ಗೆ.
ಇದೊಂದಲ್ಲ, ರಾಮನವಮಿಗೂ ಹಿಂಗೆ ಮಾಡಿದ್ದಾರೆ. ಅವಾಗ ಸುಮ್ನಿದ್ವಿ, ಈ ಸಲ ಸುಮ್ನಿರಲ್ಲ, ನಾವು ಮಾಡ್ಬೇಕು. ಅದು ನಾವು ಕನ್ನಡಿಗರಾಗಿ ಮಾಡುವ ಕರ್ತವ್ಯ.
ರಾಮನವಮಿಗೆ ಏನ್ ಮಾಡಿದ್ರು ಅಂತ ಗೊತ್ತಾ ನಿಮ್ಗೆ? ರಾಮನವಮಿಗೆ ಏನ್ ಮಾಡಿದ್ರು ಅವರು ಹೇಳಿ?
ದೇವರಾಚರಣೆ ಅದು ಮಾಡಕ್ ಬಿಟ್ಟಿಲ್ಲ ಇವ್ರಿಗೆ. ದೇವ್ರ ಭಕ್ತಿ ಇಲ್ಲ, ಏನಿಲ್ಲ. ನಾಡ್ ಭಕ್ತಿ ಬಿಡಿ, ದೇವ್ರ ಭಕ್ತಿನೇ ಇಲ್ಲ. ಇಂಥವ್ರಿಗೆ ಏನ್ ಹೇಳೋದು?
ಸ್ಟಾಲ್ಸ್ ಎಲ್ಲ ಹಾಕಕ್ಕೆ ಬಿಟ್ಟಿರ್ಲಿಲ್ಲ, ಸ್ಟಾಲ್ಸ್ ನೋಡ್ ಒಳಗ್ ಬರಕ್ಕೆ ಬಿಟ್ಟಿರ್ಲಿಲ್ಲ ರಾಮನವಮಿಗೆ. ಓಣಂ ಬಿಟ್ಟಿದ್ರು, ಆದ್ರೆ ರಾಮನವಮಿಗೆಲ್ಲ ಬಿಟ್ಟೇ ಇಲ್ಲ. ಮತ್ತೆ ಡ್ಯಾನ್ಸರ್ಸ್ ಎಲ್ಲ 4:30 ಇಂದ 9 o'clock ವರೆಗೂ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಬಿಟ್ಟು ಮತ್ತೆ ಇವಾಗ ಲಾಸ್ಟ್
ನಾವ್ ಈ ಸಲ ಹೋರಾಟ ಮಾಡೇ ಮಾಡ್ತೀವಿ. ನಾವು ಈ ಸಲ ನಾವು ಮಾಡ್ಲೇಬೇಕು, ಮಾಡೇ ಮಾಡ್ತೀವಿ.
ಇದು ಎಷ್ಟು ರಾಜ್ಯೋತ್ಸವ ಆದ್ರೆ ಸ್ಟಾಲ್ಸ್, ಡ್ಯಾನ್ಸ್, ಭರತನಾಟ್ಯ ಪ್ರಾಕ್ಟೀಸ್ ಮಾಡಿದ್ವಿ.
ಜೈ ಕರ್ನಾಟಕ. ನಾವು ಜೋಶಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ. ಈಗ ದುಃಖ ಸಿಕ್ತು ನಮ್ಗೆ.
ಓಣಂಗ್ ಮಾತ್ರ ಪಾರ್ಕಿಂಗ್ ಗಳೆಲ್ಲ ಮಾಡಿ.
ರಾಮನವಮಿ, ಶ್ರೀರಾಮ್ ದೇವ್ರು ಇವ್ರಿಗೆ ಈ ತರ ಮಾಡ್ತಾರೆ, ಏನ್ ಹೇಳೋದು ಇವ್ರಿಗೆ?
ಕನ್ನಡ ಅವ್ರಿಗೆ ಏನೇನ್ ಕೊಟ್ಟಿಲ್ಲ, ನೆಲ ಕೊಟ್ಟಿದ್ದಾರೆ, ಏನೇನೋ ಕೊಟ್ಟಿದ್ದಾರೆ. ಯಾಕೆ ಇವ್ರಿಗೆ ಏನು ಪರ್ಮಿಷನ್ ಯಾರ ರೈಟ್ಸ್ ಇದೆ ಅವ್ರಿಗೆ? ಏನು
ಇದೇ ನ್ಯೂ ಇಯರ್ ಆಗಿದೆ, ಪಟಾಕಿ
ಸ್ಟೇಡಿಯಂ ನಾವೇ ಮಾಡಿದ್ದು, ಆ ಲೈಟ್ಸ್ ನಾವೇ ಮಾಡಿದ್ದು, ಆ ಬಿಲ್ಡ್.
ಆಂಟಿ, ಅವರು 9 ವರ್ಷದಿಂದ ನಮ್ ಸ್ಟೇಜ್ ಮೇಲೆ ಕುಣ್ದಿ ಎಲ್ಲ ಊಟ ನಮ್ದೇ ತಿಂದಿ, ಇವಾಗ ಮತ್ತೆ ಅಧಿಕಾರ ಬಂತು ಅಂತ ನಮ್ಗೆ ಬೈಯುವಾಗ ನಾವ್ ಅವ್ರಿಗೆ ಕೊಟ್ಟಿರ್ತೀವಿ ಅಧಿಕಾರ. ಅದಕ್ಕೆ ನಮಗೆ ಅನ್ನುವಾಗ ನಮ್ಗೆ ಅದಕ್ಕಿಂತ ಡಬಲ್ ಅನ್ನಕ್ ಬರುತ್ತೆ. ನಾವ್ ಒಂದೇ ಸುಮ್ನಿದೀವಿ, ಈ ಸಲ ಸುಮ್ನಿರಲ್ಲ.